ನಮಸ್ಕಾರ ರೀ ಎಲ್ಲರಿಗೂ. ಭಾಳ ದಿವಸದ ಮೇಲೆ ಒಂದು ವಿಡಿಯೋ ಮಾಡಾಕತ್ತೀನಿ. ಎದಕ್ಕಪ್ಪ ಅಂದ್ರೆ ಭಾಳ ದಿವಸ ಆಯ್ತು ವಿಡಿಯೋಗಳ ಮಾಡಿ. ಇವತ್ತು ಯಾಕೆ ವಿಡಿಯೋ ಮಾಡಕ್ಕೆ ನಾ ಬಂದಿನಂದ್ರೆ ಮಹದೇವ ಪಿಕ್ಚರ್, ಮಾದೇವ ಮಾದೇವ ಪಿಕ್ಚರ್ ಬಗ್ಗೆ ಒಂದು ವಿಡಿಯೋ ಮಾಡಕ್ಕೆ ಬಂದೀನಿ. ಅದು ಯಾರ ಪಿಕ್ಚರ್, ಹೆಂಗೈತಿ ಅನ್ನೋದು ಎಲ್ಲರ ಬಾಯಿಂತ್ರ ನೀವು ಆಲ್ರೆಡಿ ನೀವು ಕೇಳಿಬಿಟ್ರಿ. ನಮ್ಮದು ಈಚೆ ಕಡೆ ನೋಡ್ಬೇಕಲ್ಲ, ನಮ್ಮದು ಉತ್ತರ ಕರ್ನಾಟಕದ ಕಡೆ ಜನರು ಯಾವ ಥರ ರಿಯಾಕ್ಷನ್ ಇರುತ್ತೆ. ಎಲ್ಲರೂ ಹೋಗಿ ನೋಡ್ರಿ ಪಿಕ್ಚರ್, ಗೊತ್ತಾಗತ್ತೆ ನಿಮ್ಗೆ. ಒಂದು ಜೂನಿಯರ್ ಟೈಗರ್ ಪ್ರಭಾಕರ್ನನ್ನ ನೀವು ಕಾಣ್ತೀರಿ ಅದ್ರೊಳಗೆ. ಹೆಂಗಂದ್ರೆ ಆ ಥರ ಆ್ಯಕ್ಟಿಂಗ್ ಮಾಡ್ಯಾರ ಅವ್ರು. ಒಂಥರ ಅದಕ್ಕೋಸ್ಕರನ ಒಂದು ಒಂದು ಎರಡು ವರ್ಷ ಅದಕ್ಕೋಸ್ಕರನ ಮುಡಿಪಿಟ್ಟಂಗೆ ಮಾಡ್ಯಾರ ಆ ಪಿಕ್ಚರ್. ದಯಮಾಡಿ ಮಾದೇವ ಪಿಕ್ಚರನ್ನು ಹೋಗಿ ನೋಡ್ರಿ. ಯಾಕಂದ್ರೆ ಫಸ್ಟ್ ಕ್ಲಾಸ್ ಇರುವಂಥ ಪಿಕ್ಚರ್ ಐತದು. ನಾನು ಒಂದು ಸಲ ಬಿಟ್ಟು ಎರಡು ಸಲ ಪಿಕ್ಚರ್ ನೋಡಿಲ್ಲ ಅದನ್ನು, ಇನ್ನೊಂದು ಸಲ ನೋಡ್ತೀನಿ ಹೋಗಿ. ಒಳ್ಳೆ ಸ್ಟೋರಿ ಅಂದಿರುವಂಥ ಪಿಕ್ಚರ್. ಭಾಳ ದಿವಸ ಆತು ಕೆ ಜಿ ಎಫ್ ಬಂದ ಮೇಲೆ ಮತ್ತೆ ಯಾವ ಪಿಕ್ಚರ್ ಬಂದಿದ್ದಿಲ್ಲ. ಕೆಲವೊಂದಿಷ್ಟು ಪಿಕ್ಚರ್ಗಳು ಇರ್ತಾವೆ, ಜನರು ಗುರ್ತಿಸ್ಬೇಕು. ಎಂಥ ಪಿಕ್ಚರ್ಗಳಾಗಿರ್ಬೋದು, ಯಾವಾರ ಸಣ್ಣ ಪಿಕ್ಚರ್ ಆಗಿರ್ಬೋದು, ಫಿಲ್ಮ್ಗಳನ್ನು ಗುರ್ತಿಸಿದೇವು ಅಂದ್ರೆ ಅವ್ರು ಬೆಳೀಲಿಕ್ಕೆ ಎಷ್ಟು ಒಂದು ಎಷ್ಟೋ ವರ್ಷ, ಒಂದು ಇಪ್ಪತ್ತು ವರ್ಷ ಸ್ಟ್ರಗಲ್ ಪಟ್ಟಾರನ್ನ ಅವರು ಈ ಥರ ಒಂದು ಸಿನಿಮಾ ಮಾಡೋಕೆ. ಈ ಸಲ ಅವರು ಒಂದು ಒಳ್ಳೆ ಸಿನಿಮಾ ಸಿಕ್ಕತಿ, ಒಂದು ಒಳ್ಳೆ ಕತೆ ಸಿಕ್ಕತ್ತೆ ಅವರಿಗೆ, ಒಂದು ಒಳ್ಳೆ ಸ್ಟೋರಿ ಇರುವಂಥ ಫಿಲ್ಮ್. ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಕೊಡ್ತೀರಿ ನೀವಂತರೂ ಆ ಫಿಲ್ಮ್ ಮಾದೇವ ಪಿಕ್ಚರ್ ಹೋಗಿ ನೋಡಿದ್ರೆ. ಯಾಕಂದ್ರೆ ಒಂದು ಒಳ್ಳೆ ಸ್ಟೋರಿ ಕಂಟೆಂಟ್ ಇರುವಂಥ ಫಿಲ್ಮ್ ಅದು. ಫೈಟ್ ಮಾತ್ರ ಜೂನಿಯರ್ ಟೈಗರ್ ಪ್ರಭಾಕರ್ನ ಮಾಡ್ದಂಗೆ ಆಗೈತಿ. ಪ್ರಭಾಕರ್ ಸರ್ನ ನೆನಪಿಸ್ಕೊಂಡಂಗತ್ತೆ. ಯಾಕಂದ್ರೆ ನಾ ಒಂದು ಪ್ರಭಾಕರ್ ಸರ್ ದೊಡ್ಡ ಫ್ಯಾನ್ ನಾನು. ಯಾಕೆ ಒಂದು ಒಳ್ಳೆ ಫಿಲ್ಮ್ ಅದು. ಹಳೆ ಫಿಲ್ಮ್ ಎಲ್ಲ ನೋಡ್ತಿರ್ತೇವೆ ಅವರು, ಇವರು ಕೂಡ ಅದೇ ಥರ. ಲಾಸ್ಟ್ ಸೀನ್ ಅಂತೂ ಹೆಂಗೆ ಥ್ರಿಲ್ಲಿಂಗ್ ಐತಂದ್ರೆ ಫಿಲ್ಮ್ ಅದು ಏನು ಎಂತ ಅಂತಂದು ಪಿಕ್ಚರ್ ನೋಡಿದ ಮೇಲೆ ಗೊತ್ತಾಗತ್ತೆ ನಿಮ್ಗೆ. ಆ ಥರ ಐತೆ ಮಹಾದೇವ ಪಿಕ್ಚರ್. ದಯಮಾಡಿ ಹೋಗಿ ಫಿಲ್ಮ್ ನೋಡುವಂಥ ಕೆಲಸ ಮಾಡಿರಿ. ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಫಿಲ್ಮ್, ಒಂದು ಸೂಪರ್ ಫಿಲ್ಮ್ ಐತಿ. ಒಂದು ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ಕೊಡ್ತೀರಿ ನೀವು ಪಿಕ್ಚರ್ ನೋಡಿದ್ರೆ. ಆ ಥರ ಒಂದು ಒಳ್ಳೆ ಕಂಟೆಂಟ್ ಐತೆ ಅದು. ದಯಮಾಡಿ ಪಿಕ್ಚರ್ ನೋಡಿರಿ. ಯಾಕಂದ್ರೆ ಒಂದು ಸಾಂಗು ಕೂಡ ಅದೇ ಥರನಾಗಿ ಬರ್ತೈತಿ. ಮತ್ತು ಸೋನಲ್ ಮೇಡಮ್ ಅವರು ಕೂಡ ಒಂದು ಒಳ್ಳೆ ಆ್ಯಕ್ಟಿಂಗ್ ಮಾಡ್ಯಾರ ಅದ್ರೊಳಗೆ. ಶ್ರುತಿ ಮೇಡಮ್ ಅಂತೂ ಆ್ಯಕ್ಟಿಂಗ್ ನಂಬಕ್ಕೆ ಸಾಧ್ಯನೇ ಇಲ್ಲ ನೀವು, ಆ ಥರ ಆ್ಯಕ್ಟಿಂಗ್ ಮಾಡ್ಯಾಳ ಮೇಡಮ್. ಚಲೋ ಮಾಡ್ಯಾರ ನೋಡ್ರಿ. ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಫಿಲ್ಮ್. ಒಂದು ಕಾಮಿಡಿ ರೋಲಾಗಿ ಇನ್ನೊಬ್ರು ಅವ್ರಿಗೆ ಸಿಕ್ಕಾರ ಆ, ಯಾರಿಗೆ ಟೈಗರ್ ಪ್ರ ಪ್ರಭಾಕರ್ ಅವ್ರ ಮಗ ವಿನೋದ್ ಟೈಗರ್ ಪ್ರಭಾಕರ್ ಅವರಿಗೆ ಒಂದು ಕಾಮಿಡಿ ರೋಲಿಗೆ ಅವ್ರ ದೋಸ್ತ್ ಒಬ್ಬ ಸಿಕ್ಕಾನ. ಮತ್ತು ಅದ್ರ ಜೊತೆಗೆ ಒಂದು ಕೆಲವೊಂದಿಷ್ಟು ಕ್ಯಾರೆಕ್ಟರ್ಗಳು, ಒಳ್ಳೆ ಒಳ್ಳೆ ಕ್ಯಾರೆಕ್ಟರ್ಗಳಾಗಿರ್ಬೋದು, ಒಂದು ಒಳ್ಳೆಯ ಸಂದೇಶ ಕೊಡುವಂಥ ಫಿಲ್ಮು ಕೂಡ ಅದೈತಿ. ದಯಮಾಡಿ ಮಾದೇವ ಪಿಕ್ಚರ್ನ ಹೋಗಿ ನೋಡ್ಕೋರಿ. ಥಿಯೇಟ್ರಿಗೆ ಹೋಗಿ ನೋಡ್ರಿ. ಈ ಮೊಬೈಲ್ನಾಗೆಲ್ಲ ಬರ್ತಾವೆ, ಅವ್ನು ನೋಡಿದ್ರೆ ಉಪಯೋಗ ಇಲ್ಲ, ಅದು ಮಜಾ ಸಿಗೋದಿಲ್ಲ ಆ ಪಿಕ್ಚರ್. ಈ ಇಂಥ ಪಿಕ್ಚರಿಗಾರ ನೀವು ಒಂದು ಥಿಯೇಟ್ರಿಗೆ ಹೋಗಿ ನೋಡ್ಬೇಕು ಪಿಕ್ಚರ್, ಅಂದ್ರೆ ಒಂದು ಮಜಾ ಸಿಗುತ್ತೆ ನಿಮ್ಗೆ. ದಯಮಾಡಿ ಥಿಯೇಟ್ರಿಗೆ ಹೋಗಿ ಪಿಕ್ಚರ್ ನೋಡಿರಿ. ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಫಿಲ್ಮ್ ಐತಿ, ಹೋಗಿ ನೋಡಿರಿ. ಮತ್ತು ಸಿಗ್ತೇನೆ, ನಮಸ್ಕಾರ.